ಅಥವಾ ಜೊತೆಗೆ ಕೆಲವು ಜನ ಇಲ್ಲದಲ್ಲಿ ತಮ್ಮ ತಮ್ಮ ಆದ ಕೆಲವೊಂದು ಹಿರಿಯ ಕಾರ್ಯಕರ್ತರು ತಮ್ಮ ವೈಯಕ್ತಿಕ ಕಾರಣದ ಹಿನ್ನೆಲೆಯಲ್ಲಿ ಅಥವಾ ಮತ್ತೆ ಬೇರೆ ಯಾವುದಾದರೂ ಕಾರಣ ಇರಬಹುದು, ಅವರು ಬೇರೆ ಅಥವಾ ಆಗತಕ್ಕಂಥ ಸಂಭವಿಸಿದಂಥ ಘಟನೆಗಳನ್ನ ನಾವೆಲ್ಲ ಅನುಭವಿಸಿದ್ದೀವಿ.
ಕೆಲವು ಇನ್ನೊಬ್ಬರಲ್ಲಿ ನಮ್ಮದೇ ಆದ ಈ ಕಾರ್ಯಕ್ರಮವನ್ನು ನೋಡುವಂತ ಸಂದರ್ಭದಲ್ಲಿ ಸಂಯೋಜಕರು ಚಿಂತನೆ ಮಾಡಿದ್ರು, ಇದು ನಮಗೆ ಈ ವರ್ಷ ಈ ಸಂಖ್ಯೆ ನೋಡಿದ್ರೆ ನಾವು ಇಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ತೋರಿಸಿಲ್ಲ ಅಂತ ಅನಿಸ್ತಾ ಇದೆ. ಈ ಕಾರ್ಯಕ್ರಮವನ್ನು ನಾವು ಹದಿನೈದು ವರ್ಷ ಮಾಡಿದ್ರೆ ಇದು
ಆ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಭಾವನೆ ಇತ್ತು, ರಮೇಶ್ ಅಣ್ಣಗೆ, ನಿಖಿಲ್ ಅಣ್ಣ ಕತ್ತಿ ಆಗಲಿ, ಭಾರತೀಯ ಜನತಾ ಪಾರ್ಟಿಯ ಹಿರಿಯರು ಯಾಕೆ ಕಪ್ಪು ಕುಳಿತಿದ್ದಾರೆ, ಯಾಕೆ ಒಂದು ಮೀಟಿಂಗ್ ಕರೀತಾ ಇಲ್ಲ ಅನ್ನುವಂಥ ಎಲ್ಲ ಕಾರ್ಯಕರ್ತರ ಮನಸ್ಸಿನಲ್ಲಿ ಒಂದು ದುಗುಡ ಪ್ರಾರಂಭವಾಯಿತು.
ಸ್ವಾಗತ ಬಯಸ್ತಾ ಇದ್ದೇನೆ. ಎಲಿಮನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಬೊಂತಾಯಿ ಅವರನ್ನ ಸ್ವಾಗತ ಬಯಸ್ತಾ ಇದ್ದೇನೆ. ಜೊತೆ ವಿದ್ಯುತ್ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಗುರುಗಳಾಗಿರ್ತಕ್ಕಂಥ ಪಾಟೀಲ್ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ವೆಂಕಟೇಶ್ವರ್ ಕೆವಿಜಿಸಿ ಸಹಕಾರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿರ್ತಕ್ಕಂಥ ಸುರೇಶ್ ಬೆಳಗಲ್ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ.
ಈಗಾಗಲೇ ಹೋದಂಥ ಕೆಲವೊಂದು ಹಿರಿಯರಿರ್ಬೋದು, ಸೀನಿಯರ್ ಇರ್ಬೋದು, ಅವರು ಯಾವುದೇ ಒಂದು ಪಕ್ಷವನ್ನು ಬಿಟ್ಟು ಹೋಗಿಲ್ಲ.
ನಮ್ಮ ಜಿಲ್ಲೆಯ ಹೆಮ್ಮೆಯ ನಿರ್ದೇಶಕರಾಗಿರ್ತಕ್ಕಂಥ ಸುಲ್ತಾನ್ಪುರಿ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ.
ಕೇವಲ ತಮ್ಮ ವೈಯಕ್ತಿಕ ಸ್ವಾರ್ಥದ ಹಿನ್ನೆಲೆ.
ಜೊತೆ.
ಭಾಗಿಯಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಶಿರ ಸಾಷ್ಟಾಂಗ ನಮಸ್ಕರಿಸಿ, ನಾನು ಬಾಳ ಗ್ರಾಮದಿಂದ ಹೇಳ ಬಯಸುವುದೇನೆಂದರೆ, ಕ್ಷೇತ್ರ ವಿಂಗಡಣೆ ಆಗೋಕ್ಕಿಂತ ಮೊದಲು ನಮ್ದ ಕನಗಲ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರ ಟ್ಯಾಂಕರ್ಲೇ ನೀರು ತಗೊಳ್ಳೋರು ನಾವು. ನಾವು ದನಗಳಿಗೆ ಮೇವು ತರಬೇಕಾದ್ರೆ ಈ ಕಡೆ ಹೋಗ್ಬೇಕಾಗ್ತಿತ್ತು, ಬಿಜಾಪುರ ಟ್ರ್ಯಾಕ್ಟರ್ ಟ್ರಕ್ ತಗೊಂಡ. ಆದ್ರೆ ಯಾವತ್ತು ಕ್ಷೇತ್ರ ವಿಂಗಡಣೆ ಆದ ನಂತರ ದಿವಂಗತ ಉಮೇಶಣ್ಣ ಕತ್ತಿ ಮತ್ತು ರಮೇಶಣ್ಣ ಕತ್ತಿ ಬಂದ್ರು. ಆವತ್ತಿನ ಟೈಮ್ದಾಗ ಈಗ ನಾವು ಮೇವು ತರಕ್ ಹೋಗಂಗಿಲ್ಲ, ನಮಗೂ ಮೇವು ಮಾರಾಟದಾಗ ಹೊಂಟಿದಾವು. ಆದ್ರಿಂದ ಸಾಕಷ್ಟು ಶಿಕ್ಷಣ ಸಲುವಾಗಿ, ನೀರಿನ ಸಲುವಾಗಿ, ಡಿ ಸಿ ಸಿ ಬ್ಯಾಂಕಿನ ಮುಖಾಂತರ ಪ್ರತಿಯೊಂದು ರೈತರಿಗೆಲ್ಲ ನಿಮ್ಮ ಸಹಾಯ ಸಹಕಾರ ಐತಿ. ಅದ್ರ ಸಲುವಾಗಿ ಯಾವತ್ತೂ ನೀವು ಸಹಕಾರ ನಗರ ಎಲೆಕ್ಷನ್ ಇರಲಿ, ಕರ್ನಾಟಕ ರಾಜ್ಯ ಇರಲಿ, ದಿಲ್ಲಿ ಸರ್ಕಾರ ಇರಲಿ, ಎಲ್ಲಾ ಎಲೆಕ್ಷನ್ದಾಗ ನೀವು ಮಾತು ತಗೊಳ್ಳಿ, ಯಾವತ್ತೂ ನಾವು ನಿಮ್ಮ ಬೆನ್ನ ಇರ್ತೇವೆ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ.
ತಾಲೂಕು ಅಂದ್ರೆ ನಮ್ಮ ಮಲೆ ಮೌಜುನಾಥ್ ಮಾತಾಡೋದ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ರಮೇಶ್ ಅಣ್ಣ ಅವರಲ್ಲಿ ಒಂದು ವಿನಂತಿ, ಈ ಅವಧಿಗೆ ಏನು ಆಡಳಿತ ಮಂಡಳಿ ಸದಸ್ಯರನ್ನ ಆಯ್ಕೆ ಮಾಡ್ಕೊಳ್ತಾರಲ್ಲ, ಇವರನ್ನ ಹೊಳ್ಳಿ ಮುಂದಿನ ಅವಧಿಗೆ ಅವ್ರನ್ನ ನೇಮಿಸ್ಕೊಳ್ಬಾರ್ದು. ಯಾಕಂದ್ರೆ ತಾಲೂಕಿನ ಎಲ್ಲಾ ಗ್ರಾಮದವರು ಅವಕಾಶ ಸಿಗಬೇಕಂತ ಅಂದ್ರೆ ಇವ್ರು ಐದು ವರ್ಷಕ್ಕೆ ಅವಧಿ ಮುಗಿಬೇಕು. ಐದು ವರ್ಷ ಹೊಳ್ಳಿ ಅವ್ರು ತಗೋಬಾರ್ದು. ಯಾಕಂದ್ರೆ ತಗೊಂಡ್ರೆ ಏನಾಗಿದೆ, ಬೇರೆ ಮಟ್ಟ ಆರು ಮರ ಆಯ್ತು, ಹೊಳ್ಳಿ ಹೊಳ್ಳಿ ರಮೇಶ್ ಅಣ್ಣ ಮೇಲೆ ಬಾಳಿದ. ಅದಕ್ಕೆ ನೀನೇ ಸಾಕಿದ ಗಿಳಿ ಹತ್ತಾಕಿ ಕುಕ್ಕಿತಲ್ಲೋ ಅನ್ನೋ ಹಂಗ ನೀವು ಏನು ಕಲಿಗಳು.
ಹಾಕತ್ತೀರಿ, ಆ ಗಿರಿ ನಿಮ್ಮನ್ನ ಕೊಕ್ಕಾಕತ್ತಾವ, ಹತ್ತಾಗಿ ಕುಕ್ಕಾಕತ್ತಾವ. ಅವು ಹತ್ತಾಗಿ ನಿಮ್ಮನ್ನು ಕುಕ್ಕಿದಂದ್ರೆ ನಾವು ಭೂಪಚ್ಚಿ ಹಾಕಿ ಚುಮಾರ್ತಂತ ಪ್ರಸಂಗ ಬರಕತೈತಿ. ಅದಕ್ಕೆ ಎರಡನೇ ಅವಧಿಗೆ ಯಾರಿಗೂ ಅವಕಾಶ ಕೊಡಬೇಡ್ರಿ. ಇದ ಅವಧಿ ಅವ್ರು ಲಾಸ್ಟ್ ಹತ್ತಿರೋದು. ಮುಂದೆ ಹೊಳ್ಳಿ ಬೇರೆ ಸಣ್ಣ ಸಣ್ಣ ಹಳ್ಳಿದಾವ. ಉದಾಹರಣೆಗೆ ನಮ್ಮ ಆಲೂ ಹೆಗ್ಮಾಡ್ತಾವ ಸಣ್ಣ ಹಳ್ಳಿದಾವು. ಎರಡು ಹಳ್ಳಿ ಕೂಡ್ಸ್ಬೇಕಂದ್ರೆ ಒಂದ್ ಸಲ ಅವಕಾಶ ಇರುವಂತ ಪ್ರಸಂಗ ಬರ್ಲಿ ಅಂತ ಹೇಳಿ ತಮ್ಮೆಲ್ಲ ವಿನಂತಿಸ್ಕೊಳ್ತಾನೆ ಎರಡು ಮಾತು ಮಾತು.
ಕತ್ತಿ ಅವರ ಕುಟುಂಬದ ಬಹಳ ಮಹತ್ವ ಐತಿ. ಲೀಡರ್ ಫ್ಯಾಕ್ಟ್ರಿ ಅನ್ಬೋದು ನಾವು. ಅವ್ರ ಮನೆತನಕ್ಕೆ ಲೀಡರ್ಗಳನ್ನು ತಯಾರು ಮಾಡ್ತಕ್ಕಂಥ ಫ್ಯಾಕ್ಟ್ರಿ ಅಂತ ಹೇಳ್ಬೋದು ನಾವು. ಅವ್ರ ಅಂತ ಲೀಡರ್ಗಳನ್ನು ತಯಾರು ಮಾಡ್ತಾರೆ. ಹೋಗ ಹೋಗ್ರಿ, ನಾವು ಅದೇವ್ ಸಾವ್ಕಾರ ನಿಮ್ಮ ಜೊತೆ, ನಿಮ್ಮ ಜೊತೆ ನಾನು ಸದಾಕಾಲ ಸಿದ್ಧಿರ್ತೀವಿ. ಯಾವತ್ತೂ ನಿಮ್ಮ ಮೌನ ಮೌನವನ್ನ ಮೌನವಾಗಿ ಇರಬೇಡ್ರಿ, ಮೌನ ಮುರಿಬೇಡ್ರಿ. ಈಗ ಏನ ಈ ಸ್ಟೇಟಸ್ದಾಗ ಹೊಂಟೈತಿ, ಹಿಂಗ ಹೋಗ್ಲಿ. ನಾವೆಲ್ಲರೂ ಶತ ಶತ ಪ್ರಯತ್ನ ಮಾಡಿ ನಿಮ್ಮ ಜೊತೆನ ಇರ್ತೇವೆ. ಮತ್ತೆ ಯಾವತ್ತ ಈ ಹಿಟ್ಲರ್ ಅಂತಕ್ಕಂಥ ಪದನ ಬಳಸಿ ನಮ್ಮ ಸಾವುಕಾರರಿಗೆ ಮಾತಾಡಿದಾರಲ್ಲ, ಅವ್ರ ಮುಂದಿನ ದಿನ ದಿನಮಾನಗಳದಾಗ ಅವ್ರ ಮನ್ಯಾಗ ಹಿಟ್ಟು ಇರ್ತಕ್ಕಂಥ ಒಂದು ಹಿಟ್ಟ ಇರುವುದಿಲ್ಲ ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ಬೇಕು.
TEJ PRABHU NEWSಗೆ ಸ್ವಾಗತ. ಎಲ್ಲರಿಗೆ ಕುತೂಹಲ ಎನಿಸಿದ ಹುಕ್ಕೇರಿ ತಾಲೂಕಾ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸಭೆ ಶುಕ್ರವಾರ ದಿನಾಂಕ ಹದಿನೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ಪಟ್ಟಣದ ವಿಶ್ವರಾಜ್ ಭವನದಲ್ಲಿ ಜನಪ್ರಿಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರ ನೇತೃತ್ವದಲ್ಲಿ ಹಾಗೂ ಖ್ಯಾತ ಹಾಗೂ ಹಿರಿಯ ನ್ಯಾಯವಾದಿ ಮುತಾಲಿಕ್ ಸರ್ ಇವರ ಅಧ್ಯಕ್ಷತೆಯಲ್ಲಿ ಮಾಜಿ ಸಂಸದ ರಮೇಶಣ್ಣ ಕತ್ತಿ ಇವರ ಉಪಸ್ಥಿತಿಯಲ್ಲಿ ಸಭೆಯು ನಡೆಯಿತು. ಬಿಜೆಪಿ ಪಕ್ಷದ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು, ಮಹಿಳೆಯರು, ಗುರು ಹಿರಿಯರು, ಅನೇಕ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ತಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳು, ಅನೇಕ ವಿಷಯಗಳು ಈ ಸಭೆಯಲ್ಲಿ ಚರ್ಚೆ ಆದವು. ಗುರು ಕುಲಕರ್ಣಿ ಇವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. TEJ PRABHU NEWS, Hukkeri.
ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಿಮ್ಮ ಹೊಸ ಗೌರವ ಐತಿ.
ಇವತ್ತಿನ ದಿವಸ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಯುವ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ನಿಖಿಲ್ ಕತ್ತಿಯವರು ವಹಿಸ್ಕೋಬೇಕಂತ ಅವ್ರನ್ನ ಕೇಳ್ಕೊಂತ ಅವರನ್ನ ನಮ್ಮೆಲ್ಲ ಪರವಾಗಿ ಆರ್ಥಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ
ನಮ್ಮೆಲ್ಲರ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವ ಮಾಜಿ ಸಂಸದರು, ಡಿ ಸಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ನಿರ್ದೇಶಕರಾಗಿರ್ತಕ್ಕಂಥ ರಮೇಶಣ್ಣ ಕತ್ತಿಯವರು ಕೂಡ ತಮ್ಮೆಲ್ಲ ಪರವಾಗಿ ಆರ್ಥಿಕವಾಗಿ ಸ್ವಾಗತ ಬಯಸ್ತಾ ಇದ್ದಾರೆ. ನಮ್ಮ ಪಕ್ಷದ ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಮುತಾಲಿ ವಕೀಲರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದರ ಜೊತೆ ಮಹಾವೀರ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾವೀರ್ ಅವರನ್ನ ತಮ್ಮೆಲ್ಲ ಪರವಾಗಿ.